A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯರಗುಪ್ಪಿಯಲ್ಲಿ ಮುಂಗಾರು ಬಿತ್ತನೆ ಬೀಜ ವಿತರಿಸಿದ ಶಾಸಕ ಎಂಆರ್ ಪಾಟೀಲ್. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಯರಗುಪ್ಪಿ ಗ್ರಾಮದಲ್ಲಿ ಬೀಜ ವಿತರಣೆ ಕೇಂದ್ರವನ್ನು ಶಾಸಕ ಎಂಆರ್ ಪಾಟೀಲ್ ಅವರು ಉದ್ಘಾಟಿಸಿದರು. ಕುಂದಗೋಳ ತಾಲೂಕಿನ ಮಧ್ಯ ಮುಂಗಾರು ಮಳೆ ಅಧಿಕವಾಗಿದ್ದು ಕೃಷಿ ಇಲಾಖೆ ಸಕಲ ಸಿದ್ಧತೆಯಿಂದ ಬೀಜ ವಿತರಣೆ ಮಾಡಲಾಯಿತು. 5 ಕೇಂದ್ರಗಳ ಪೈಕಿ ಯರಗುಪ್ಪಿ ಗ್ರಾಮದ ಕೆಎಸ್ಎಫ್ಸಿ ಕೃಷಿ ಇಲಾಖೆ ಸಹಯೋಗದಲ್ಲಿ ಇಂದು ಶಾಸಕ ಎಂಆರ್ ಪಾಟೀಲ್ ಚಾಲನೆ ನೀಡಿ ರೈತರಿಗೆ ಬೀಜ ವಿತರಣೆ ಮಾಡಿ ಮಾತನಾಡಿದರು. ಯರಗುಪ್ಪಿ ಗ್ರಾಮದ 10ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಉತ್ತಮ ಬೀಜ ಗೊಬ್ಬರಗಳನ್ನು ಪೂರೈಸಬೇಕು, ರೈತರಿಗೆ ಬೀಜ ಕಡಿಮೆಯಾಗದಂತೆ ಬೀಜ ವಿತರಣೆ ಮಾಡಿ ಎಂದು ಖಡಕ್ ಸೂಚಿಸಿದರು. ಯರಗುಪ್ಪಿ ರೈತ ಸಂಪರ್ಕ ಕೇಂದ್ರ ಉದ್ಘಾಟಿಸಿ ರೈತರಿಗೆ ಬೀಜ ರಸಗೊಬ್ಬರ ವಿಚಾರವಾಗಿ ರೈತರಿಗೆ ಮನವರಿಕೆ ಮಾಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮಪ್ಪ ಮೈನೌರ್, ಸೊಸೈಟಿ ಅಧ್ಯಕ್ಷರು ಎಸ್ಬಿ ಪಾಟೀಲ್, ಕಾಂಗ್ರೆಸ್ ಮುಖಂಡ ಅಡಿವೆಪ್ಪ ಸಿಬಳಿ, ಹಿರೇನೆರ್ತಿ ಅಧ್ಯಕ್ಷ ಮೇಲ್ಮಾಳ್ಗಿ ನಾಗನಗೌಡ ಸಾತ್ಮಾರ್, ಮಾಲ್ತೇಶ್ ಶಾಗೋಟಿ, ಆಡಳಿತ ಸದಸ್ಯರು, ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಹಾಕಿದಾಗ ಹಾಕಿದ ಮ್ಯಾಗ ಇಲಾಖೆ ಜೊತೆ ಸಂಪರ್ಕ ಇಟ್ಕೋಬೇಕು. ಯಾವ ಗೊಬ್ಬರ ಯಾವ ಪೀಕಿಗೆ ಹಾಕಿದ್ರೆ ಚಲೋ ಆಕತ್ತ ಅನ್ನುವಂಥದ್ದು. ಯಾಕಂದ್ರೆ ಅದರಿಂದ ಲಾಭ ರೈತರಿಗೆ ಭಾಳ ಆಕತಿ. ನಾವು ಬರೇ ಒನ್ ಸೈಡೆಡ್ ಮಾಡ್ಕೊಂತ ಹೋದ್ರೆ ಅದಕ್ಕೆ ಅಷ್ಟೊಂದು ಉಪಯೋಗ ಬೀಳುವುದಿಲ್ಲ, ಮತ್ತು ಅದಕ್ಕೆ ರೋಗ ರುಜಿ ಬರ್ತಿರ್ತಾವೆ. ಆ ಟೈಮ್ನಾಗೂ ಕೂಡ ಇಲಾಖೆ ಜೊತೆ ಸಂಪರ್ಕ ಮಾಡಿ ನಾವು ಏನು ಉಪಯೋಗ ಮಾಡಬೇಕು ಆ ರೀತಿ ನಾವೊಂದು ಸಲಹೆ ಅಂದ್ರೆ ನೀವು ಕಾರ್ಯಾಗಾರ ಮಾಡೋದು ಚಲೋ. ಕುಂದಗೋಳ ಆತು, ಯರಗುಪ್ಪೆ ಆತು, ಸಂಶೆ ಆತು, ಇಂತಲ್ಲೇ ಒಮ್ಮೆ ಅಥವಾ ಎರಡು ಸಲ ಕಾರ್ಯಾಗಾರ ಮಾಡಿ ಪೀಕ್ ಯಾವ ಹೊತ್ನ್ಯಾಗ ಇವು ರೋಗ ರುಜಿ ಬರ್ತಾವು, ಈಗೇನು ಮೆಡಿಸಿನ್ ಹಾಕ್ಬೇಕು ಅಲ್ಲಿ ಕಾರ್ಯಾಗಾರ ಮಾಡಿದ್ರೆ ಪೇಪರ್ನಾಗ ಕೊಟ್ರೆ ಅದನ್ನ ಕರೆದ್ರೆ ಅದರಿಂದ ಪ್ರಚಾರನೂ ಭಾಳ ಆಕತಿ. ಯಾಕ ರೋಗ ಇವು ಇಂಥ ರೋಗ ಬಂದವು, ಇದಕ್ಕೆ ಇಮಿಡಿಯೇಟ್ ಇಂಥದ್ದು ಸಿಂಪಡಣೆ ಆಗ್ಬೇಕು, ಇಂಥದ್ದು ಆಗ್ಬೇಕಂದ್ರೆ ಒಳ್ಳೆ ಪೀಕ್ಗಳು ಬರ್ತಾವು. ಅದ್ರ ಉಪಯೋಗ ಕೂಡ ಇಲಾಖೆ ವತಿಯಿಂದ ಆಗ್ಬೇಕು. ನಾನು ನೋಡಿದಂಗೆ DAP ಭಾಳಷ್ಟು ಈಗ ನಾವು ತರ್ಸಕ್ಕೆ ಮತ್ತೊಂದಿಷ್ಟು ಮಂದಿ ಹೇಳಿದ್ರು, ನೀವು ಮಾತಾಡಿದ್ರು JD ಅವರಿಗೆ, ಅವರು ಕೂಡ ಈಗ ರೇಟ್ ಬರ್ತದೆ ಕೊಡಿಸ್ತೇನೆ ಅಂದಾರ. ಮತ್ತು ಪ್ರಹ್ಲಾದ್ ಜೋಶಿ ಸಾಹೇಬ್ರ ಮುಖಾಂತರ ಹೇಳೀನಿ, ಅವ್ರು ಸೀಡ್ಸ್ ಕಾರ್ಪೊರೇಷನ್ಯಾಗ ಒಂದಿಷ್ಟು ಅದಾವ್ರಿ, ಅದನ್ನು ಕೂಡ ಕೊಡ್ತೇವೆ ಅಂತಂದಾರ DAPನ. ಆದ್ರೆ ನಾನು ಅದಕ್ಕಿಂತ ಇದನ್ನು ಚೇಂಜ್ ಮಾಡ್ಕೊಳ್ಳೋದು ಭಾಳ ಚಲೋ. ಯಾಕಂದ್ರೆ ಇದು ಲೇಟಾಗಿ ಹತ್ತತಿ, ನೀವು ಹೆಸರಿಗೆ ಗಿಸರಿಗೆ ಇದನ್ನು ಹಾಕಿದ್ರೆ ಏನು ಉಪಯೋಗ ಆಗೋದೇ ಇಲ್ಲ, ಅಷ್ಟ ಪೀಕ ಬಂದ್ಬಿಡ್ತೈತೆ ಅದು. ಅದನ್ನು ತಾವೆಲ್ಲ ಮನವರಿಕೆ ಮಾಡಿಕೊಟ್ಟು ಯಾವುದಕ್ಕೂ ಕೂಡ ನಾವು ಆತುರ ಪಟ್ಕೊಳ್ದಂಗೆ ಈಗೇನು ಕೃಷಿ ಇವತ್ತಿನ ದಿನ ಇಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ರಿ. ಈ ಸಂಸ್ಥೆ ಕೂಡ ಬಹಳ ಉತ್ತಮ. ಈಗಾಗಲೇ ಎಲ್ಲರ ಸಹಕಾರದೊಂದಿಗೆ, ಊರಣ್ಣವ್ರದ್ದು ಎಲ್ಲ ಮುಖಂಡರು ಹಾಗೂ ಗ್ರಾಮಸ್ಥರು ಮತ್ತು ರೈತರ ಸಹಕಾರದೊಂದಿಗೆ ಆಡಳಿತ ಮಂಡಳಿಯವರು ಒಳ್ಳೆಯ ತರನಾಗಿ ನಡ್ಸ್ಕೊಂಡು ಹೋಗಿ ಇಲ್ಲಿದ್ದಂಥ ಸಿಬ್ಬಂದಿ ಎಲ್ಲ ನಮ್ಮ ಮ್ಯಾನೇಜರ್ ಹಿಡ್ಕೊಂಡು ಎಲ್ಲರೂ ಈ ಸಂಸ್ಥೆ ಇಷ್ಟು ದೊಡ್ಡ ಮಟ್ಟದಾಗ ಬೆಳಿಬೇಕಂದ್ರೆ ನನಗೆ ಅಂತಿರ್ತಾರ ಅವ್ರು, ಕುಂದೋದಾಗ ಎಲ್ಲಾರು ಇರ್ಲಿಕ್ಕೆ ನಿಮ್ಮೂರಾಗ ಗೊಬ್ಬರ ಕೊಡ್ಸ್ರಿ ಅಂತೇಳಿ ನಮ್ಗೆ ಇನ್ಫ್ಲೂಯೆನ್ಸ್ ಹಚ್ತಾರೆ. ಅಲ್ಲಿ ತನಕ ಬಂದ್ಬಿಟ್ಟೈತಿ ಇದು ಯರಗುಪ್ಪಿ. ಹಿಂದೆ ಇಲ್ಲಿ ರೊಟ್ಗೋಡ ಪಟ್ಗೋಡ ಅಂತ ಬರ್ದೊಡ್ದಾರ ಇಲ್ಲೇ ಕುಡ್ಸಿದ್ರಿ.
ನಾವು ಕೋಳಾಡ ಮಲ್ಗೋಳದವ್ರು ಬಂದ್ರು.
ಹಾಂ, ಕೊರವಾಡ ಮೇಲೆ ಮಲ್ಲಿಗೆ ಹೊಡೆದಾರ ಬಂದು ಹುಬ್ಳಿ ತಾಲೂಕು ನವ್ರು ಬಂದಾರ. ಅಂದ್ರೆ ಸಂಸ್ಥೆ ಒಂದು ಒಳ್ಳೆಯ ತರನಾಗಿ ಬೆಳಿಬೇಕಂದ್ರೆ ಅಲ್ಲಿದ್ದಂಥ ಸಿಬ್ಬಂದಿ ಹಾಗೂ ಆಡಳಿತ ಮಂಡಳಿ ಮತ್ತು ಊರನ್ನರ ಸಹಕಾರ ಭಾಳ ಮುಖ್ಯ ಆಕೈತಿ. ಯಾಕಂದ್ರೆ ಸಂಘ ಇದಕ್ಕೆ ಉಳಿದದ್ದೇನು ಉತ್ಪನ್ನ ಇರುವುದಿಲ್ಲ ಈ ಸಂಘಕ್ಕೆ. ಇದೆಲ್ಲ 0% ಬಡ್ಡ್ಯಾಗ ಸಾಲ, ಸಂಘಕ್ಕೂ ಇಲ್ಲ ಇವ್ರಿಗೂ ಇಲ್ಲ. ಹಿಂಗಾಗಿ ಈ ಸಂಘ ಬೆಳೆಸ್ಬೇಕಂದ್ರೆ ಭಾಳ ಕಷ್ಟ, ಪರಿಶ್ರಮ ಹಾಕಿ ಬೆಳೆಸ್ತಾರೆ. ಅದಕ್ಕೆ ಏನಾಗ್ಬೇಕಂದ್ರೆ ಎಲ್ಲರೂ ಸಹಕಾರ ಬೇಕಷ್ಟೆ. ಸಮಾಧಾನದಿಂದ ತೊಗೊಂಡು ಹೋಗ್ಬೇಕು, ಸಮಾಧಾನದಿಂದ ಹೇಳ್ಬೇಕು. ಯಾಕಂದ್ರೆ ಇದು.
ತಾಯಿಗೆ ಅನ್ನತಕ್ಕಂಥ ಮಾತನ್ನು ನಾವು ಇವತ್ತಿನ ದಿವಸ ಹೇಳಬೇಕಾಗ್ತದೆ. ಭೂಮಿಯ ಉಳ್ಳುವ ಒಡೆಯ ಏನಿರ್ತಾನ ರೈತ, ಇವತ್ತ ಭೂಮಿಯ ತಾಯಿಯ ಹೊಟ್ಟೆಯನ್ನು ಸೀಳಿ ಫಲವತ್ತತೆ ಆಗತಕ್ಕಂಥ ರೂಪದೊಳಗೆ ಮಣ್ಣನ್ನು ಪರಿವರ್ತನೆಗೊಳಿಸ್ತಾನ. ಭೂಮಿಯನ್ನು ಆಳವಾಗಿ ರಂಟಿ ಹೊಡೆಯೋದಾಗಲಿ, ಗುರುದಾಳ ಹೊಡೆಯೋದಾಗಲಿ, ಹಲವಾರು ರೂಪದೊಳಗೆ ಕಿರುಗುಂಟಿ, ಬೆಳಸಲ್ ಗುಂಟಿ ಅದಾವಲ್ಲ, ಇರಣ 5 ಫುಟಿನ ಕುಂಟಿ ಅದಾವಿಲ್ಲೋ, ಯಾವ ರೂಪಕ್ಕೆ ಹದವರ್ತಿಯಾಗಿ ಮಣ್ಣು ಸಣ್ಣ ಮಣ್ಣಾಗಬೇಕು. ಭೂಮಿ ತಾಯಿಗೆ ಮಳೆ ಆದಾಗ ಭೂಮಿ ನೀರು ಉಣ್ಬೇಕಾದ್ರೆ ರಂಟಿ ಹೊಡಿತಾರೆ. ಆ ಭೂಮಿ ನೀರು ಕುಡಿದಾಗ ಹೊಳ್ಳಿ ಅದನ್ನು ನಾವು.